ಈಗ ಈ ವೇದಿಕೆ ಮುಖಾಂತರ ಕಾರ್ಖಾನೆ ಮಾಲೀಕರಿಗೆ ಇವೆಲ್ಲ ನನ್ನ ರೈತ ದೇವತೆಯ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ನೀವೆಲ್ಲರ ನಮಗ ಅಪಮಾನ ಆಗದೆ ತಿಳ್ಕೊಬೇಡ್ರಿ, ನಿಮಗ ಅಪಮಾನ ಆಗತೈತೆ, ನಿಮಗ ಅಸಹ್ಯ ಆಗ್ಬೇಕಾಗತ್ತೈತೆ. ಯಾಕಂದ್ರ ಇಡೀ ನಾಡಿನ ಜನ ಈ ಕಾರ್ಖಾನೆ ಮಾಲೀಕರು ಯಾಕೆ ಕಬ್ಬಿನ ಘೋಷಣೆ ಮಾಡುವಾರ ಅಂತ ಹೇಳಿ ಈ ಕಡೆ ಲಕ್ಷ ಕೊಡತ್ತಾರೋ. ಅದಕ್ಕ ತಕ್ಷಣ ಕಾರ್ಖಾನೆ ಮಾಲೀಕರು ತಮ್ಮ ಮಂಡತನ ಬಿಟ್ಟು ಬಗೆಹರಿಸ್ರಿ. ಇದು ಬಗೆಹರಿದ ತಕ್ಷಣ ನಮಗ್ ಬ್ಯಾರೆ ಐತೆ. ಮತ್ 7 ತಾರೀಕ ಹೌದಿಲ್ರಿ? 7 ತಾರೀಕ ಸರ್ಕಾರ ಹೋಗ್ತಕ್ಕಂತ ತೆರಿಗೆ ಹಣದ ಕೂಡ ಕೇಂದ್ರ ಸರ್ಕಾರಕ್ಕೂ 1000 ರೂಪಾಯಿ ಒತ್ತಾಯ ಮಾಡಿದೀವಿ, ರಾಜ್ಯ ಸರ್ಕಾರಕ್ಕೂ. ಯಾಕಂದ್ರೆ ಈಗಾಗಲೇ ಹಿಂದ 350 ರೂಪಾಯಿ ವಿಠಲ್ ಅರಬಾವಿ ಅನ್ನುವಂತ 2013-14 ರೊಕ್ಕ ಇಸ್ಕೊಂಡಿದ್ದ ಐತಿಲ್ರಿ. ಈಗೂ ಕೂಡ ಮುಖ್ಯಮಂತ್ರಿ ಕಡೆ ಇಸ್ಕೋಬೇಕಾಗೈತಿ. 7 ತಾರೀಕು ತಯಾರಿ ನೆನಪೈತಿಲ್ಲ? ಎಡ್ಡೆರಡು ಮಂದಿ ಕರ್ಕೊಂಬರವ್ರ ಸಾಹೇಬ್ರ ಇಲ್ಲೇ ಮಕ್ಕಳು ಹೋಗೋರು ಮನೆಗೆ ಇಲ್ಲೇ ಇರೋರು ನೋಡ್ತಿರಲ್ಲ ಗಂಡು ಮಕ್ಕಳ್ರ. ಹೇಳ್ರಲ್ಲ ಹುಷಾರ. ನನ್ನ ಗುರುಗಳನ್ನ 7 ದಿವಸದ್ದು ಮರೆಸಿದ್ರಿ. ಇವತ್ತು 7ನೇ 6ನೇ 7ನೇ ದಿವಸ ನಾಳೆ ಇರ್ತೈತಿ. ಸಾಹೇಬ್ರ ಮಕ್ಕಳು ಆತಾರ, ಮಕ್ಕೊಂದ್ರ ಇನ್ನ ಉದ್ಧಾರ ಆಗ್ತೀರಿ, ಇನ್ನ ಬೇರೆ ಬರ್ತೈತಿ. ಮಕ್ಕೋತ್ರಿ. ಅದಕ್ಕಾಗಿ ತಾವೆಲ್ಲರೂ ಗಟ್ಟಿ ಆಗ್ಬೇಕು. ಜಗತ್ತಿನಾಗ ಇದೊಂದು ವಿಷಯ ಹೇಳ್ತಾನೆ, ಜನಶಕ್ತಿ ಮುಂದೆ ಜಗತ್ತಿನಾಗ ಯಾವ ಶಕ್ತಿನೂ ಕೂಡ ದೊಡ್ಡದಲ್ಲ. ಅದನ್ನ ಇವತ್ತು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದೊಳಗ ಇವತ್ತ ಈ ವೇದಿಕೆ, ಗುರ್ಲಾಪುರ ವೇದಿಕೆ ಇಡೀ ದೇಶಕ್ಕೆ ಮಾದರಿ ಆಗ್ತಾ ಇದೆ. ನೀವೇನು ಮಾತಾಡ್ತೀರಿ, ಈ ರಾಜ್ಯದ ಮುಖ್ಯಮಂತ್ರಿ ಅವರ ಮಾತು ಕೇಳಬೇಕು. ಕೇಂದ್ರ ಸರ್ಕಾರ ಕೂಡ ಇದನ್ನು ಗೌರವಿಸ್ತಕ್ಕಂಥ ಪ್ರಾರಂಭ ಆಗೈತೆ. ಯಾಕಂದ್ರ ಕೇಂದ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ನಾಯಕರು ಕೂಡ ಅದಾರು. ಏನೋ ಆಕೈತೆ ಪ್ರಯತ್ನ ಇವತ್ತು ಚಾಲೂ ಆತಂದ್ರ 7 ತಾರೀಕ ಅಲ್ಲಿಯೂ ರಾಜ್ಯ ಸರ್ಕಾರದಾಗ ಸಿಗ್ತೈತಿ, ಕೇಂದ್ರದಾಗ ಸರ್ಕಾರ ಸಿಗ್ತೈತಿ ಅಂತ ನನಗೆ ಭರವಸೆ ಐತಿ. ಯಾಕಂದ್ರೆ ಕೇಂದ್ರದ ಹುಲಿಗಳೆಲ್ಲ ಇಲ್ಲೇ ಅದಾವ. ರಾಜ್ಯದ ನರೇಶ್ ಸಿದ್ದರಾಮಯ್ಯ ಮಾತ್ರ ಬಹಳ ತಪ್ಪು ಮಾಡ್ಯಾರು. ಅವ್ರಿಗಂತೂ ಒಟ್ಟ ಬಿಟ್ಟಿದ್ದಿಲ್ಲ, 1000 ರೂಪಾಯಿ ಕೊಡ್ಲೇಬೇಕ. ಅದು ರಾಷ್ಟ್ರೀಯ ಹೆದ್ದಾರಿಗೆ ಹೋಗಬಾರ್ದಪ್ಪ ಅಂತಂದ್ರ ಸಿದ್ದರಾಮಯ್ಯ ಅವರ ಗುರುಲಾಪುರ ಜಾಗ ಬಿಡೋಕ್ಕಿಂತ ಮೊದಲ ಘೋಷಣೆ ಮಾಡ್ಬೇಕು ಬೇಡ್ರಿ. ನಾ ಮೊನ್ನೆ ಸಾಹೇಬ್ರ, ನಾ ಮೊನ್ನೆ ಇದಕ್ ಬಂದಾಗ ಇಲ್ಲಿ ಬೆಳಗಾವ್ ಕೇಳಿನ, ಗ್ಯಾರಂಟಿ ಕೊಟ್ಟಿದ್ರೆ ಹೆಂಗಿದ್ರು ಗ್ಯಾರಂಟಿ ನಾವೇನು ಕೊಡತ್ತೇವೆ, ಭಿಕ್ಷೆ ಬಿಡ್ರಿಕ್ಕಿಲ್ಲ ಅವ್ರ ಕಡೆ. ಅವ್ರ ಹೋಟೆಲ್ ಬ್ಯಾಂಕ್ ಸಂಬಂಧ ಗ್ಯಾರಂಟಿ ಕೊಟ್ಟಿದಾರೆ, ಕೊಡ್ಲೆ, ಸಂತೋಷ ಐತಿ. ಯಾಕಂದ್ರ ಇವತ್ತ ಅದು ಹೆಣ್ಮಕ್ಳಿಗೆ ಹಣ ಹೊಂಟೈತಿ ಇರ್ಲಿ. ನಮಗ ನಾವು ಬೆವರು ಸುರಿಸಿ ರಕ್ತ ಬೆವರ ಭೂಮಿಗೆ ಹಾಕಿ ಇಡೀ ಕುಟುಂಬ ದನ ಕರ ಎಲ್ಲ ದುಡಿದು ನಮ್ಮ ಮೊಣಕಾಲ ಶರೀರನ ಮಾಜುಗಳೆಲ್ಲ ದುಡಿದು ದುಡಿದು ಕರ್ರಗಾಗಿದಾವ. ನಾವೆಲ್ಲ ದುಡಿದು ದುಡಿದು ನಿಮ್ಗೆ ಕೆಂಪಗೆ ಮಾಡಿದೆವು. ಅದೆಲ್ಲ ಬೇಡ. ಅದ್ರೊಳಗಿನ 1000 ರೂಪಾಯಿ ತಯಾರಿ ಇರುದನ ತಗೊಂಡತ್ತಿರೋರ ಕರೆಂಟು 12 ತಾಸು ಕೊಡಬೇಕ. ಮತ್ತ ಕಬ್ಬು ಬೆಳೆಯೋರನ್ನ ಆದಷ್ಟ ಕಾರ್ಖಾನೆ ಮಾಲೀಕರು ಏನಾಗಿರ್ಲ, ದಯವಿಟ್ಟು ಅಪಮಾನ ಅಸಹ್ಯ ಬೇಡ, ಜವಾಬ್ದಾರಿ ಸ್ಥಾನದಾಗಿರ್ತಕ್ಕಂಥ ಅವರದಿರಿ ಎಲ್ಲರೂ ಕೂಡ. ಏನ್ 100 200 ರೂಪಾಯಿ ವ್ಯವಹಾರ ಚಿಲ್ಲರ್ ಯಾಕ? ದಯವಿಟ್ಟು ತಾವ ಗಂಭೀರವಾಗಿ ಒತ್ತಾಯ ಮಾಡ್ರಿ. ಇವತ್ತು ಪ್ರಭಾಕರ್ ಕೋರೆ ಸಾಹೇಬ್ರು ಕೂಡ ಚಿಂತೆ ಮಾಡ್ರಿ, ನಮ್ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಚಿಂತೆ ಮಾಡ್ರಿ, ಕತ್ತಿ ಅವರು ಕೂಡ ಚಿಂತೆ ಮಾಡ್ರಿ. ರಾಜಕಾರಣಕ್ಕೆ ನೂರಾರು ಕೋಟಿ ರೂಪಾಯಿ ಹಾಳು ಮಾಡ್ತೀರಿ. ಈ ರೈತ ದೇವ್ರಿಗೆ ರೊಕ್ಕ ಕೊಡ್ರು, ದೇವ್ರಿಗೆ ರೊಕ್ಕ ಕೊಡ್ರಿ, ಕಾಕೋತ್ ಕೂತ ಗುರ್ಲಾಪುರದಾಗ ಜೊಲ್ಲೆ ತಾಯಿ ಅವರು ಕೂಡ ಕೊಡ್ರಿ. ಅದಕ್ಕಾಗಿ ಯಾರು ಕೂಡ ಬೇಜಾರ್ ಮಾಡ್ಕೋಬೇಡ್ರಿ. ನಾನಂತೂ ನಾ ಪೊಲೀಸ್ ಶಂಕರ್ ಇದ್ದಂಗ ಇಲ್ಲ ರೀ ನನ್ನ ಬಾಳೆ ಏನೋ ರೊಕ್ಕ ಸಿಗ್ಬೇಕಂದ್ರೆ ಗುದ್ದಾಡಬೇಕಾ, ಹೌದಲ್ಲ? ಮತ್ತ ನೋಡ್ರಪ್ಪ, ಮನಿಗೆ ಹೋಗ್ಬೇಡ್ರ, ಮತ್ತ ನೀವು ಆದ್ರಂದ್ರ ನಾನಂತೂ ಕಷ್ಟ ಆಗ್ತೈತಿ.
ಇಲ್ಲೇ ವಸ್ತಿ ಇರೋರೆಲ್ಲ ಹಾಸ್ಕೋದು ತರ್ಸ್ಕೊಂಡ್ಬಿಡ್ರಿ. ಹೊತ್ಕೋ ಅಕ್ಕ ಹಾಸ್ಕೋ ಅಕ್ಕ ಎಲ್ಲ ಊಟದ ವ್ಯವಸ್ಥೆ ಮಾಡ್ತೀವಿ.
ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ BY Vijayendra ಅಧ್ಯಕ್ಷರು, ರಾಜ್ಯ ಬಿಜೆಪಿ ಅಧ್ಯಕ್ಷರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮಲ್ಲಿ ತಮ್ಮ ಪರವಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಉಗುಳ್ಸಿದ ನೋಡಿ ಸುತ್ತ ಮಣಮಗ್.
ಬಲೋ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಆತ್ಮೀಯ ರೈತ ಬಾಂಧವರೇ, ಇವತ್ತು ಬೆಳಗ್ಗೆನೂ ಸಹ ಅಣ್ಣ ಮಾಧ್ಯಮದ ಸ್ನೇಹಿತರು ಇವತ್ತು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ಬೆಳಗ್ಗೆಯಿಂದ ಈ ಹೋರಾಟವನ್ನ ಇಡೀ ರಾಜ್ಯದ ಜನತೆಗೆ ತೋರಿಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಅವ್ರು ಮಾಡಿದ್ದಾರೆ. ಇಡೀ ರಾಜ್ಯಕ್ಕೆ ಎಲ್ಲಾ ಸುದ್ದಿ ವಾಹಿನಿಗಳು ಕೂಡ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ, ನಿಮ್ಮ ಸಮಸ್ಯೆ ಇದೆಲ್ಲದನ್ನು ಕೂಡ ರಾಜ್ಯ ಸರ್ಕಾರಕ್ಕೂ ಕೂಡ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ, ರಾಜ್ಯದ ಜನತೆಗೂ ಕೂಡ ಮುಟ್ಟಿಸುವಂತ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ರೈತರು ಬೀದಿಗಳಿಗೊತ್ತು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಮ್ಮ ಪತ್ರಿಕಾ ಮತ್ತು ಮಾಧ್ಯಮದ ಸ್ನೇಹಿತರು ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಅಭಿನಂದನೆಯನ್ನ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರೂ ಕೂಡ ನೋವು ಇತ್ತು, ಏನಪ್ಪ ನಮ್ಮ ಹೋರಾಟಕ್ಕೆಲ್ಲರೂ ಕೂಡ ಬರ್ತಾರೆ, ಹಾಗೆ ಒಂದ್ ತಾಸು ಕುದಿಲ್ ಬಂದು ಭಾಷಣ ಮಾಡಿ ಮತ್ತೆ ವಾಪಸ್ ಹೋಗ್ತಾರೆ ಅಂತೇಳಿ ನೀವೆಲ್ಲರೂ ಕೂಡ ಬೇಸರ ಇತ್ತು. ನಾನು ಕೂಡ ಇವತ್ತು ಬೆಳಗ್ಗೆ ಬಂದಾಗ ಒಂದೆರಡು ತಾಸಿದ್ದು ಇಲ್ಲಿ ರೈತರ ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಒಂದೆರಡು ತಾಸಿದ್ದು ಇಲ್ಲಿ ಹೊರಡಬೇಕು ಅಂತ ನಾನು ಕೂಡ ಆಲೋಚನೆ ಮಾಡ್ಕೊಂಡು ಬಂದಿದ್ದೆ. ಸಂಜೆ ಕೊಲ್ಲಾಪುರದಿಂದ ಫ್ಲೈಟ್ ಬುಕ್ ಮಾಡಿಸಿದ್ದೆ. ನಮ್ಮ ರೈತ ನಾಯಕರಾಗಿರ್ತಕ್ಕಂಥ ಪೂಜಾರವರು ಕೂಡ ಮಾತನಾಡ್ತಾ, ವಿಜಯಣ್ಣ ಅವರು 4 ತಾಸರು ಇಲ್ಲಿ ಇರಬೇಕು ಅಂತೇಳಿ ಅವರ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಇಂಥ ಉರಿ ಬಿಸಿಲಿನಲ್ಲಿ ಊಟ ಯಾವುದನ್ನು ಕೂಡ ಲೆಕ್ಕಿಸದೆ ನಮ್ಮ ಕಬ್ಬು ಬೆಳೆಗಾರರು ಇಂಥ ಬಿಸಿಲಿನಲ್ಲಿ ಕೂತಿದ್ದಾರೆ ಅಂತ ಹೇಳಿದಾಗ ನನಗೆ ಇವತ್ತು ಉರ್ಲಾಪುರ ಇಲ್ಲಿ ಬಿಟ್ಟು ಜಾಗ ಬಿಟ್ಟು ಹೋಗ್ಬೇಕು ಅಂತ ನನಗೂ ಕೂಡ ಮನಸ್ಸು ಬರಲಿಲ್ಲ. ಹಾಗಾಗಿ ನಾನು ಕೂಡ ತೀರ್ಮಾನ ಮಾಡಿದ್ದೇನೆ, ನೀವೆಲ್ಲರೂ ಕೂಡ ಸಾಥ್ ಕೊಡ್ತೀರಿ ಅಂತ ಹೇಳಿದ್ರೆ, ಇವತ್ತು ರಾತ್ರಿ ನೀವೆಲ್ಲರೂ ಕೂಡ ಇಲ್ಲೇ ಮಲ್ಕೊಳ್ತೀರಿ ಅಂತ ಹೇಳಿದ್ರೆ ನಾನು ನಿಮ್ ಜೊತೆ ರೈತ ನೀವೆಲ್ಲರೂ ಇರ್ತೀರಿ ಇವತ್ತು? ಯಾರೆಲ್ಲ ಇಲ್ಲೇ ಮಲ್ಕೊಳ್ತೀರಿ ದಯವಿಟ್ಟು ಕೈ ಎತ್ತರಿ ನೀವು. ಹಲೋ ಭಾರತ್ ಮಾತಾ ಕಿ. ಇವತ್ತು ಬೆಳಗ್ಗೆಯಲ್ಲಿ ಹೋರಾಟಕ್ಕೆ ಬಂದು ಮಧ್ಯಾಹ್ನದ ಮೇಲೆ ಶುಗರ್ ಕಮಿಷನರ್ ಜೊತೆ ನಾನು ಮಾತನಾಡಿದೆ ದೂರವಾಣಿ ಮುಖೇನ. ನಾನು ಈ ಜಾಗದಿಂದ ಏಣ ಮಾಧ್ಯಮದವ್ರು ಒಂಚೂರೆಲ್ಲ ಕುತ್ಕೊಂಡ್ಬಿಡಿ ಅಣ್ಣ, ಮಾಧ್ಯಮ ಸ್ನೇಹಿತರೆಲ್ಲ ಕುತ್ಕೊಂಡ್ಬಿಡಿ ಅಣ್ಣ, ದಯವಿಟ್ಟು ಸೆಟ್ ಮಾಡ್ಬಿಟ್ಟು ಕುತ್ಕೊಂಡ್ಬಿಡಿ ದಯವಿಟ್ಟು. ಅಣ್ಣ ಅನುಭವ ನೀವು ಕುತ್ಕೊಂಡ್ಬಿಡಿ ಅಣ್ಣ ದಯವಿಟ್ಟು. ಕೂರ್ತಾ ಕೂರ್ತಾ ತಡಿಯಪ್ಪ. ನಾನು ಕೂಡ ಮಧ್ಯಾಹ್ನ ಇಲ್ಲೇ ರಾಗಿ ಅಂಬಲಿ ಕುಡಿದು ಕಟಕು ರೊಟ್ಟಿ ತಿನ್ಕೊಂಡು ನಾನು ಈ ಜಾಗದಿಂದ ಮಧ್ಯಾಹ್ನ ಬೇರೆ ಕಡೆ ಹೊರಟೆ. ದಾರಿ ಉದ್ದಕ್ಕೂ ಸಹ ಜಿಲ್ಲಾಧಿಕಾರಿಗಳ ಜೊತೆ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ದೇನೆ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡುವಂತ ಕೆಲಸ ಮಾಡಿದ್ದೇನೆ. ಇವತ್ತು ರೈತರನ್ನ ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ ರಾಜ್ಯ ಸರ್ಕಾರ. ಯಾವುದೇ ಕಾರಣಕ್ಕೂ ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ಕಬ್ಬು ಬೆಳೆಗಾರರನ್ನ ಬಹಳ ಹಗುರವಾಗಿ ತೆಗೆದುಕೊಳ್ಳಬೇಡಿ, ರೈತರನ್ನ ಹಗುರವಾಗಿ ತೆಗೆದುಕೊಳ್ಳಬೇಡಿ. ರೈತರನ್ನ ಎದುರಾಕೊಂಡ್ರೆ ಸರ್ಕಾರಕ್ಕೆ ಉಳಿಗಾಲ ಇಲ್ಲ, ಸರ್ಕಾರಕ್ಕೆ ಉಳಿಗಾಲ ಇಲ್ಲ. ಹಾಗಾಗಿ ನಿಮ್ಮ ಮುಖ್ಯಮಂತ್ರಿಗಳಿಗೆ ಮಾತನಾಡಿ, ಸಂಬಂಧಪಟ್ಟಂತ ಸಚಿವರಿಗೆ ಮಾತಾಡಿ, ಉಸ್ತುವಾರಿ ಸಚಿವರಿಗೆ ಮಾತನಾಡಿ. ಇವತ್ತು ಗುಲ್ಲಾಪುರದ ಇವತ್ತೇನು ರೈತರು ಮತ್ತು ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯ ಕಿಚ್ಚು ಹೇಗೆ ದಿನೇ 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 ಹತ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಗೋಕಾಕಲ್ಲಿ ಹೋರಾಟ ಪ್ರಾರಂಭ ಆಗಿದೆ, ಇವತ್ತು ಬೈಲೂರಿನಲ್ಲಿ ಹೋರಾಟ ಪ್ರಾರಂಭ ಆಗಿದೆ, ಚಿಕ್ಕೋಡಿನಲ್ಲಿ ಹೋರಾಟ ಪ್ರಾರಂಭ ಆಗಿದೆ, ಹುಕ್ಕೇರಿನಲ್ಲಿ, ಅಥಣಿನಲ್ಲೂ ಕೂಡ ಕಬ್ಬು ಬೆಳೆಗಾರರು ಬೀದಿಗಿಳಿದು ಹೋರಾಟವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಕೂಡ ರಾಜ್ಯ ಸರ್ಕಾರ ಕಬ್ಬು ಬೆಳೆಗಾರರ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿದ್ರೆ ಆ ಭಗವಂತ ಬಂದರೂ ಕೂಡ ನಿಮ್ಮ ಸರ್ಕಾರವನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ಭಗವಂತ ಬಂದರೂ ಕೂಡ ಸರ್ಕಾರವನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನಿಲ್ಲಿರ್ತಕ್ಕಂಥ ನಮ್ಮ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯ ಕಬ್ಬು ಬೆಳೆಗಾರರ ಪರವಾಗಿ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೈ ಜೋಡಿಸಿ ವಿನಂತಿ ಮಾಡ್ತಾ ಇದ್ದೇನೆ, ಕಬ್ಬು ಬೆಳೆಗಾರರ ನಿರ್ಲಕ್ಷ್ಯವನ್ನ ಮಾಡಬೇಡಿ. ಇವತ್ತೇನು ಸಮಾಧಾನದಿಂದ ನಮ್ಮ ಕಬ್ಬು ಬೆಳೆಗಾರರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಹೋರಾಟದ ಕಿಚ್ಚು ಇವತ್ತಾಗಲೇ ಬೇರೆ ಬೇರೆ ತಾಲೂಕಿನಲ್ಲಿ ಕಿಚ್ಚು ಇವತ್ತು ಉಜ್ವಲ ಜ್ವಾಲೆಯಾಗಿ ಹರಡ್ತಾ ಇದೆ. ಇನ್ನೂ ಕೂಡ ನೀವು ಹಾಗೆ ಕಣ್ಮುಚ್ಕೊಂಡು ಬೆಂಗಳೂರಿನಲ್ಲೇ ಕೂತಿದ್ರೆ ಇವತ್ತು ಈ ಜ್ವಾಲೆ ಏನಿದೆ, ಇವತ್ತು ಬೆಂಗಳೂರು ವಿಧಾನಸೌಧನೂ ಕೂಡ ಸುಡ್ತಕ್ಕಂಥ ಶಕ್ತಿ ಜ್ವಾಲೆಗಿದೆ. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಇವತ್ತೊತ್ತು ನಾಳೆನೆ ನಮ್ಮ ರೈತ ಮುಖಂಡರನ್ನ ಕೂರಿಸಿ ಒಂದು ವೇದಿಕೆ ನಿರ್ಮಾಣ ಮಾಡಿ ರೈತ ಮುಖಂಡರನ್ನ ಕರೆಸಿ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳೋದ್ರ ಜೊತೆ ಚರ್ಚೆ ಮಾಡಿ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ರಾಜ್ಯ ಸರ್ಕಾರಕ್ಕೆ ಅದನ್ನು ಅವರು ಮಾಡಬೇಕು. ನಾನು ಮಧ್ಯಾಹ್ನ ಕೂಡ ಹೇಳಿದೆ, ಇವತ್ತು ಕಬ್ಬು ಬೆಳೆಗಾರರ ಹೋರಾಟ ನಿನ್ನೆ ಮೊನ್ನೆದಲ್ಲ, ಹಲವಾರು ವರ್ಷಗಳಿಂದ ಬೇರೆ ಬೇರೆ ಸಂದರ್ಭದಲ್ಲಿ ಹೋರಾಟಗಳು ಆಗಿರ್ತಕ್ಕಂಥದ್ದು. ವಿಠಲ್ ಅರಬಾವಿ ಅವರು ಒಬ್ಬ ಕಬ್ಬು ಬೆಳೆಗಾರ ಆತ್ಮಹತ್ಯೆ ಮಾಡಿಕೊಂಡ್ರು, ಪ್ರಾಣ ಕಳ್ಕೊಂಡ್ರು. ಅವತ್ತು ಕೂಡ ಇದೇ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಿದ್ರು. ಯಡಿಯೂರಪ್ಪನವರು ಏಕಾಂಗಿಯಾಗಿ ಹೋರಾಟ ಮಾಡಿ ಸದನದ ಒಳಗಡೆ ಸದನದ ಹೊರಗಡೆ ಹೋರಾಟ ಮಾಡಿ ಅವತ್ತು 150 ರೂಪಾಯಿ ಹೆಚ್ಚು ದರವನ್ನು ಕೊಡಿಸ್ತಕ್ಕಂಥ.
ಕೆಲಸ ಪುಣ್ಯಾತ್ಮ ರೈತ ನಾಯಕ ಯಡಿಯೂರಪ್ಪನವರು ಮಾಡಿದ್ದಾರೆ. ಈರಣ್ಣ ಕಡಾಡಿ ಅವರು ಹೇಳಿದ್ರು, ನಾನು ಪ್ರಾಮಾಣಿಕವಾಗಿ ಮಾತನ್ನು ಹೇಳ್ತೇನೆ. ನಾನು ಇವತ್ತು ನಿನ್ನೆ ರಾತ್ರಿ ಎಲ್ಲಿ ಇವತ್ತು ಪಾಪವನ್ನು ರೈತ ವಿಷ ತೆಗೆದುಕೊಂಡಿದ್ದಾನೆ ಇಲ್ಲಿ ಅಂತೇಳಿ ಗೊತ್ತಾದ ತಕ್ಷಣ ನನ್ನ ಮನಸ್ಸು ಕೂಡ ತಡೀಲಿಲ್ಲ. ಬೆಳಗ್ಗೆ ಎದ್ದು ನಮ್ಮೆಲ್ಲ ಮುಖಂಡರ ಜೊತೆಗೆ ಬೆಳಗ್ಗೆ 4 ಗಂಟೆಗೆ ಇಲ್ಲಿ ಹೊರಟು ಬಂದಿದ್ದೇನೆ. ನಾನು ಒಂದೆರಡು ತಾಸಿದ್ದು ಹೋಗ್ಬೇಕು ಅಂತ ಬಂದಾಗ ನಿಜವಾಗ್ಲೂ ಕೂಡ ನಮ್ಮ ಮುಗ್ಧ ರೈತರು ಯಾವ ಸಂಕಷ್ಟದಲ್ಲಿದ್ದಾರೆ ನಿಮ್ಮ ನೋಡಿದಂತ ಸಂದರ್ಭದಲ್ಲಿ ನನ್ನ ಮನಸ್ಸು ಕೂಡ ಕರಗೋಯ್ತು. ಹಾಗಾಗಿ ಇವತ್ತು ನಾನು ಹೇಳ್ತೇನೆ, ರಾಜ್ಯದ ಮುಖ್ಯಮಂತ್ರಿಗಳಿರ್ಲಿ, ಉಸ್ತುವಾರಿ ಸಚಿವರಿರ್ಲಿ, ಸಕ್ಕರೆ ಸಚಿವರಿರ್ಲಿ, ಆ ಸಚಿವರ ಜೊತೆಗೂ ಕೂಡ ನಾನು ಮಾತನಾಡಿದ್ದೇನೆ, ಸಚಿವರ ಜೊತೆಲೂ ಕೂಡ ಮಾತನಾಡಿದ್ದೇನೆ. ನಿಮ್ಮ ಸರ್ಕಾರದ ಕರ್ತವ್ಯ ಇದೆ, ನಾಳೆ ಇವತ್ತು ನಾಳೆನೆ ಒಂದು ಒಳ್ಳೆ ವಾತಾವರಣದಲ್ಲಿ ರೈತ ಮುಖಂಡರನ್ನ ಕರೆಸಿ ಅಧಿಕಾರಿಗಳನ್ನು ಕೂರಿಸಿಕೊಂಡು ಇವತ್ತು ಎಲ್ಲರ ಜೊತೆ ಚರ್ಚೆ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಇಲ್ಲ ಖಂಡಿತ ಭಗವಂತನು ಕೂಡ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತನಿಗೆ ಒಳ್ಳೇದು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತೆ, ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತೆ. ನಾನು ಈ ವೇದಿಕೆ ಮೂಲಕ ರಾಜಕಾರಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಆದ್ರೆ ರೈತರು ಇವತ್ತು ಕಂಗಾಲಾಗಿದ್ದಾರೆ. ರೈತರು ಇವತ್ತು ಕೇಳ್ತಾ ಇರ್ತಕ್ಕಂಥದ್ದು ಭಿಕ್ಷೆ ಅಲ್ಲ, ರೈತರು ಕೇಳ್ತಾ ಇರ್ತಕ್ಕಂಥದ್ದು, ಕಬ್ಬು ಬೆಳೆಗಾರರು ಕೇಳ್ತಕ್ಕಂಥದ್ದು ಭಿಕ್ಷೆ ಅಲ್ಲ, ನ್ಯಾಯ ಸಮ್ಮತವಾಗಿರ್ತಕ್ಕಂಥ ಬೇಡಿಕೆಯನ್ನ ಇವತ್ತು ಕಬ್ಬು ಬೆಳೆಗಾರರು ಇವತ್ತು ಕೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದ್ದಿದ್ದೇ ಆದ್ರೆ, ಈ ರಾಜ್ಯ ಸರ್ಕಾರಕ್ಕೆ ಕಿಂಚಿತ್ತಾದ್ರೂ ಮನುಷ್ಯತ್ವ ಅನ್ನೋದಿದ್ದಾದ್ರೆ ತತ್ಕ್ಷಣ ಇವತ್ತು ನಾಳೆನೆ ಸಭೆ ಕರೆದು ರೈತ ಮುಖಂಡರನ್ನ ಸೇರಿಸಿ ರೈತರ ಸಂಕಷ್ಟಕ್ಕೆ ಪರಿಹಾರವನ್ನು ಸೂಚಿಸ್ತಕ್ಕಂಥ ಕೆಲಸ ಮಾಡಿ, ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗಾಗಿ ನಾನು ಇವತ್ತೇನು ನಿಮ್ ಜೊತೆಲೆ ನಾನು ಕೂಡ ಅಹೋರಾತ್ರಿ ಧರಣಿ ಇವತ್ತೇನು ಕರೆ ಕೊಟ್ಟಿದ್ದೇನೆ, ನಾನು ಕೂಡ ನಿಮ್ ಜೊತೆಲೇ ಇರ್ತೇನೆ. ದಯವಿಟ್ಟು ಯಾರು ಕೂಡ ಹೋಗ್ಬಾರ್ದು. ಇಲ್ಲೇ ಪಾಪ ಊಟದ ವ್ಯವಸ್ಥೆ ನೀವೇ ಪಾಪ ಜೋಬಿಂದ 10,000 ರೂಪಾಯಿ ಖರ್ಚು ಮಾಡಿಕೊಂಡು ಇಲ್ಲೇ ಊಟದ ವ್ಯವಸ್ಥೆ ಮಾಡಿಕೊಂಡು ರೊಟ್ಟಿ ಮುದ್ದೆ ಕಟ್ಕೊಂಡು ನೀವು ಸತ್ಯಾಗ್ರಹ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಸತ್ಯ ಹೋರಾಟವನ್ನ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಖಂಡಿತ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ದಯವಿಟ್ಟು ಸಮಾಧಾನ ರೀತಿಯಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸೋಣ. ಇವತ್ತು ರಾತ್ರಿನೂ ಕೂಡ ಇಲ್ಲಿ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಇರಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈರಣ್ಣ ಕಡಾಡಿ ಅವರು ಹೇಳಿದಾಗ ಪಾಪ ತಂದೆಯವರು ಫೋನ್ ಮಾಡಿದ್ರು. ನಾನಿವತ್ತು ಬೆಳಗಾವಿಗೆ ಇವತ್ತು ಹೋರಾಟಕ್ಕೆ ಬರ್ತೀನಿ ಅಂತಲೂ ಕೂಡ ಅವ್ರ ಮಾಹಿತಿ ಇರಲಿಲ್ಲ. ಬೆಳಗ್ಗೆ ಬಂದ್ಮೇಲೆ ಹೇಳಿದೆ. ಈಗಲೂ ಕೂಡ ಮಾತನಾಡ್ತಾ ಹೇಳ್ಬೇಕಾದ್ರೆ ಇಲ್ಲ, ಇಲ್ಲೇ ಉಳಿತಾ ಇದ್ದೀನಿ ಅಣ್ಣ, ನಾನು ಹುಟ್ಟುಹಬ್ಬ ಅದನ್ನು ಕೂಡ ಆಚರಣೆ ಮಾಡ್ತಾ ಇಲ್ಲ. ಈಗಾಗಲೇ ರೈತರ ಜೊತೆ ನಾಳೆ ದಿನ ನನ್ನ ಹುಟ್ಟುಹಬ್ಬವನ್ನ ನಮ್ಮ ರೈತರ ಜೊತೆ, ಕಬ್ಬು ಬೆಳೆಗಾರರ ಜೊತೆಲಿ ನಾನು ಕೂಡ ಹುಟ್ಟುಹಬ್ಬ ಆಚರಣೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿದ್ದೇನೆ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಸಮಾಧಾನದಿಂದ ಈ ಹೋರಾಟದ ಕಿಚ್ಚು ಕೂಡ ಆರಬಾರದು. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟನ ತಾವು ಮುಂದುವರಿಸಿ ನನಗೆ ವಿಶ್ವಾಸ ಇದೆ. ಇವತ್ತು ಅಥವಾ ನಾಳೆ ಒಳಗೆ ಇವತ್ತು ಸರ್ಕಾರದವರು ಒಂದು ವೇದಿಕೆಯನ್ನ ನಿರ್ಮಾಣ ಮಾಡ್ತಾರೆ. ನಮ್ಮೆಲ್ಲ ರೈತ ಮುಖಂಡರನ್ನ ಕರೆಸಿ ಗೌರವಯುತವಾಗಿ ಚರ್ಚೆಗೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿವರೆಗೂ ನಾವು ಮುಂದುವರಿಸೋಣ ಹೋರಾಟ ಅನ್ನೋ ಮಾತನ್ನ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇಷ್ಟು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ, ಯಾಕೆ ಅಂತ ಹೇಳಿದ್ರೆ ಪಾಪ ನಮ್ಮ ಪೂಜಾರವರು ಎಲ್ಲರೂ ಕೂಡ ಹೇಳ್ತಾರೆ, ಸ್ವಾಮಿಯವರು ಕೂಡ ಹೇಳ್ತಾ ಇದ್ರು, ನಿಮ್ಗೆ ಯಾರು ನೀವು ಆಸಕ್ತಿಯನ್ನು ವಹಿಸಿಕೊಂಡು ಇವತ್ತು ರೈತರ ಸಂಕಟಕ್ಕೆ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಕೂಡ ತಾವು ಬಂದಿದ್ದೀರಿ. ನಿಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾನು ಕೂಡ ಶುಭವನ್ನು ಹಾರೈಸ್ತಾ ನಿಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ರೈತ ಪರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಮಸ್ಕಾರ.